ಆದರೆ ಪರಿಹಾರ ಹುಡುಕೋ ಜವಾಬ್ದಾರಿನೂ ನಮ್ದೇ ಅಲ್ವಾ ನಿಮ್ಗೆ ಏನ್ ಬೇಕು ನನ್ನಿಂದ ಜಿಲ್ಲಾಧಿಕಾರಿಯಾಗಿ ನಾನು ನನ್ನ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿ ಇರ್ಲಿ ಅವರಿಂದ ನಮ್ಮ ನಿರೀಕ್ಷೆ ಏನು ನೀವ್ ಏನ್ ನೀವು ರೈತರ ಪರವಾಗಿ ಹೇಳ್ತೀರಿ ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಂಬಬೇಕು ಬೆಂಬಲ ಕೊಡಬೇಕಲ್ವಾ ನಾನು ಬೆಂಬಲ ಕೊಡ್ತೀನಿ ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ಚುನ್ನಪ್ಪ ಅವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ಹೇಳಿದ್ರು ನೀವು ನೀವು ಹೆಂಗ್ ಹೇಳ್ತೀರೋ ಅದರ ಪರಿಹಾರ ಹಂಗೆ ಕೊಡ್ತೀವಿ ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮ್ ಅಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರಬೇಕಾ ಸಿ ಟಿವಿ ಹಾಕ್ಬೇಕಾ ಆ ಮಾಹಿತಿ ನಿಮ್ಗೆ ಕೊಡ್ಬೇಕಾ ನೀವು ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀವಿ ನಿಮ್ಮ ಚುನ್ನಪ್ಪರವರು ರೈತ ಮುಖಂಡ್ರ ಅಲ್ಲ ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ತೂಕದ ಸೇತುವೆ ಇರುತ್ತೆ ಅಲ್ವಾ ಅದರಿಂದ ಎಷ್ಟು ವಯರ್ ಯಾವ ಕಂಪ್ಯೂಟರ್ ಅಲ್ಲಿ ಹೆಂಗ್ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದಾರಲ್ವಾ ಅವರಿಗೆ ಶ್ಲಾಘನೆ ಹೇಳಬೇಕು ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀನಿ ಎರಡು ವೈರ್ ಏನು ನೀವು ಕಂಪ್ಯೂಟರ್ ಕಂಪ್ಯೂಟರ್ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನ್ನಪ್ಪ ಹಿಂದಿನ ವರ್ಷ ಹಿಂದಿನ ವರ್ಷ ಚುನ್ನಪ್ಪರವರು ಎಲ್ಲ ತೂಕ ಸೇತುವೆಗಳಲ್ಲಿ ಡಿಜಿಟಲೀಕರಣ ಆಗ್ಬೇಕಂತ ಹೇಳಿದ್ರು ನಾನು ಅವಾಗ ಚಿನೊಬ್ಬರವರಿಗೆ ಹೇಳಿದ್ದೀನಿ ಗುರುಜಿರ ನೀವು ಇದ್ರೆ ಅವಾಗ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಅಷ್ಟೆಲ್ಲ ಬ್ರಿಡ್ಜ್ಗಳು ಇರ್ತವೆ ಒಂದು ಫ್ಯಾಕ್ಟರಿ ಎದುರುಗಡೆ ಬ್ರಿಡ್ಜ್ ಬಿಡ್ತಾವೆ ಹೆಂಗ್ ಮಾಡೋದಂತ ಅವರು ಚುನ್ನೊಬ್ಬರವರು ನನಗೆ ಹೇಳಿದ್ರು ಸರ್ ನಿಮವು ಮನಸ್ಸು ಮಾಡಿ ಆ ಡಿಪಾರ್ಟ್ಮೆಂಟ್ ಅವರನ್ನು ಕರೆಸಿ ಅವರಿಂದ ಈ ಕೆಲಸ ಮಾಡಿಸ್ರಿ ಅಂತ ಹೇಳಿದ್ರು ಒಂದು ವರ್ಷ ನಂತರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನೀವು ಹೇಳಿರೋ ಮಾತು ಈಗ ಸತ್ಯ ಆಗಿದೆ ಪ್ರತಿ ಒಂದು ತೂಕದ ಸೇತುವೆನಲ್ಲಿ ಡಿಜಿಟಲೀಕರಣ ಆಗಿದೆ ಈಗ ಚುನ್ನಪ್ಪರವರು ಮತ್ತೆ ಕಂಪ್ಯೂಟರ್ ಇಂಜಿನಿಯರ್ ಅಲ್ವಾ ಅವರೇನು ಹೇಳ್ತಾ ಇದ್ದಾರಂದ್ರೆ ಈ ಡಿಜಿಟಲೀಕರಣ ಮಾಡ್ತಾರಲ್ವಾ ಇದರಲ್ಲಿ ಟ್ಯಾಂಪರ್ ಮಾಡ್ತಾರೆ ಚುನ್ನಪ್ಪ ಅವ್ರನ್ನು ಕೇಳಿದ್ದೆ ನಾ ಹೆಂಗ್ ಟ್ಯಾಂಪರ್ ಮಾಡ್ತೀರಿ ಅಂತ ಕೇಳಿದೆ ಆವಾಗ ಬಹಳ ಟೆಕ್ನಿಕಲಿ ಏನೋ ಎಕ್ಸ್ಪ್ಲೇನ್ ಮಾಡಿದ್ರು ಹಂಗ ಒಂದು ವೈರ್ ಇರುತ್ತೆ ಅದನ್ನ ಹಿಂಗ್ ತೆಗಿಬೇಕು ಮತ್ತೆ ಹಂಗ್ ಕಟ್ ಮಾಡಬೇಕು ಅದರಲ್ಲಿ ಹಿಂಗ್ ಅದನ್ನು ಸೇರಿಸಬೇಕು ನನಗೆ ಬರೇ ಹಾಕಿದ್ರೆ ಹಿಂದೆ ಅರ್ಥ ಆಯ್ತು ಅಷ್ಟೆ ತೀರಾ ಹೋಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನಾನು ಕೇಳಿದ್ದೆ ಚುಣ್ಣಪ್ಪರವರು ಹೇಳಿದ್ರು ಇವತ್ತನೆ ನೀವು ಒಂದು ಆದೇಶ ಹೊಡೆಸ್ಬೇಕು ಪ್ರತಿ ತೂಕದ ಸೇತುವೆ ಕಡೆ ಇರೋ ಆ ಡಿಜಿಟಲ್ ಮೀಟರ್ ಡಿಜಿಟಲ್ ಮೀಟರ್ ನಿಗಾ ಮಾಡಲಿಕ್ಕೆ ಅದರ ಮೇಲೆ ನಿಗಾ ಇಡಿಸಲಿಕ್ಕೆ ನಿಮ್ಮ ಅಧಿಕಾರಿ ಅಂದ್ರೆ ಜಿಲ್ಲಾಡಳಿಂದ ಒಬ್ಬ ಅಧಿಕಾರಿ ಇರಬೇಕು ಪೊಲೀಸ್ ಅಧಿಕಾರಿ ಒಬ್ಬರು ಇರಬೇಕು ಜೊತೆಯಲ್ಲಿ ರೈತ ಸಂಘಟನೆಯಿಂದ ಒಬ್ಬ ಮುಖಂಡರು ಇರ್ಬೇಕಂತ ಹೇಳಿದ್ರು ಇಲ್ಲಿ ಮಠ ನಾವು ಆ ರೀತಿ ಆದೇಶವನ್ನು ಹೊರಸ್ಲಿಲ್ಲ ಹೊರಿಸಲಿಲ್ಲ ಚೆನ್ನಪ್ಪರವರೇ ನೀವು ಹೇಳಿದ ನಂತರ ಎರಡು ತಾಸಲ್ಲಿ ಆದೇಶ ಮಾಡಿದ್ವಿ ಇಷ್ಟೆಲ್ಲ ಕೆಲಸ ನಾವು ಮಾಡ್ತಾ ಇರುವಾಗ ನನಗೆ ಆಕ್ಚುಲಿ ಆರಾಮ್ ಇರ್ಲಿಲ್ಲ ಗುರು ಇಲ್ಲ ಅಂದ್ರೆ ಈ ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ ನಾವೆಲ್ಲರೂ ಎಲ್ಲೆಲ್ಲಿ ಕುತ್ಕೋಬೇಕು ಅಲ್ಲೇ ಕುತ್ಕೊಂಡು ಮುಕ್ತಾಯ ಮಾಡ್ತಾ ಇದ್ದೀವಿ ನನ್ ಮೇಲೆ ಪ್ರೀತಿ ನಂಬಿಕೆ ಇಟ್ಕೊಳ್ಳಿ ನಿಮ್ಮ ಎಲ್ಲ ಮುಖಂಡ್ರ ಜೊತೆ ನಾನು ಜವಾಬ್ದಾರಿ ತಗೊಂಡು ನಾನು ಮಾತುಕತೆ ನಡೆಸ್ತೇನೆ ಚುನ್ನಪ್ಪರವರು ಮಿಸ್ಟರ್ ಚುನ್ನಪ್ಪ ಜಿ ಯಾವಾಗ ಎಲ್ಲಿ ಯಾವ ಪರಿಸ್ಥಿತಿನಲ್ಲಿ ನಾನು ಬರ್ಬೇಕಂತ ನೀವು ಹೇಳ್ರಿ ನಾನು ಬರ್ತೀನಿ ನೀವು ಯಾರ ಜೊತೆ ಏನ್ ಮಾತಾಡ್ಬೇಕಂತ ಹೇಳಿರಿ ನಿಮ್ಮ ಪದಗಳು ಏನಿದಾವೆ ನನ್ನ ಬಾಯಿಂದ ನಾನು ಮಾತಾಡ್ತೀನಿ ಆದರೆ ರೈತರು ಬೀದಿ ಮೇಲೆ ಇರಬಾರ್ದು ಅಷ್ಟೇ ನನ್ನ ಬೆಳಿಗ್ಗೆ ನೋವ್ಸತಿ ಚುನ್ನಪ್ಪರವರು ನಾನು ಹೆಸ್ಕಾಂ ಎಂಡಿ ಡಿ ಇದ್ದಾಗ ಹೆಸ್ಕಾಂ ಎಂಡಿ ಇದ್ದಾಗ ಒಂದೊತ್ತ ಹೋರಾಟ ಕೇಳ್ರಿ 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 ಬಹಳ ಇಂಪಾರ್ಟೆಂಟ್ ಇದೆ ಹತ್ತು ಸಾವಿರ ಜನರನ್ನು ನನ್ನ ಹೆಸ್ಕಾಂ ಆಫೀಸ್ ಎದುರುಗಡೆ ಸೇರಿಸಿದ್ರು ದೊಡ್ಡ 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 ಪಾತ್ರೆಗಳನ್ನು ಹಿಂದಿನ ಟ್ರಾಕ್ಟರ್ ಇಂದ ತೆಗಿತಾ ಇದ್ರು ದೊಡ್ಡ ಪಾತ್ರೆಗಳು ನಾನು ಮನೆ ನನ್ನ ಮನೆ ಹಿಂದೆ ಇತ್ತು ಹೊರಗಡೆ ಬಂದೆ ಏನ್ರಿ ಚುನಪ್ಪರವರೇ ಇಷ್ಟೆಲ್ಲ ಪಾತ್ರೆಗಳನ್ನು ತೆಗಿತಾ ಇದ್ರಿ ಟ್ರಾಕ್ಟರ್ ಇಂದ ಅಂದ್ರೆ ಇವತ್ತು ನಾವು ನಿಮ್ಮ ಕಚೇರಿ ಎದುರುಗಡೆನೆ ಪಲಾವ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಆವಾಗ ರೈತರಿಗೆ ಬರೇ ಐದು ತಾಸು ಕರೆಂಟ್ ಮೂರು ತಾಸು ಕರೆಂಟ್ ಕೊಡ್ತಾ ಇದೀವಿ ಆ ಪಲಾವ್ ರುಚಿ ಎಷ್ಟು ಚೆನ್ನಾಗಿತ್ತಂದ್ರೆ ಅದೇ ಅದೇ ದಿವಸ ನಾವು ಹತ್ತು ತಾಸಿಗೆ ಇನ್ಕ್ರೀಸ್ ಮಾಡಿದೀವಿ ಆ ಫಲೋತ್ಸಾಪನೆ ನಾನು ಮಾಡ್ತೀನಿ ಹಂಗೆ ನಮ್ಮ ಎಲ್ಲರ ಅನುಬಂಧ ಇದ್ದಾಗ ಹಂಗ ನಮ್ಮ ಎಲ್ಲರ ಮಧ್ಯ ಪ್ರೀತಿ ವಿಶ್ವಾಸ ಇದ್ದಾಗ ಈ ರೀತಿಯ ಸಂದರ್ಭ ನಾನಿಲ್ಲಿ ಬಂದ ನಂತರ ಆಗಬಾರದು ನಾನು ಎಲ್ಲ ನಿಮ್ಮ ಕೆಲಸ ಮಾಡಲಿಕ್ಕೆ ರೆಡಿ ಇದೆ ಆದರೆ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ಇಷ್ಟತಿ ಹೇಳಿದಿರೋ ಅಷ್ಟು ಸತಿ ಗುರೂಜಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ ನಾನು ನನ್ನ ಕೆಲಸ ಮಾಡಲಿಲ್ಲ ಅಂತ ಹೇಳಿಕೇನೇ ಇಲ್ಲ ನಿಮ್ಮ ಪರವಾಗಿ ನಾನು ಕೆಲಸ ಮಾಡಿದೆ ಬರೋ ನಗರದಲ್ಲಿನೂ ನಿಮ್ಮ ಪರವಾಗಿ ನಾನು ಕೆಲಸ ಮಾಡ್ತೇನೆ ನಂದು ಅಷ್ಟೇ ಬೇಡಿಕೆ ಈಗ ನಿಮ್ಮ ತೀರ್ಮಾನ ನೀವು ತಗೊಳ್ಳಿ ಇಲ್ಲೇ ಇರ್ಬೇಕಂದ್ರೆ ಇಲ್ಲೇ ಇರ್ತೀನಿ ನನ್ನ ತೊಡ್ಕೊಡೋ ಅವಶ್ಯಕತೆ ಇಲ್ಲ ನನ್ನನ್ನು ಗರ ಅವಶ್ಯಕತೆ ಇಲ್ಲ ನಾನು ಇಲ್ಲೇ ಇರ್ತೀನಿ ಆದ್ರೆ ರಸ್ತೆ ಮೇಲೆ ರೈತ ಬಾಂಧವರು ರೈತ ದೇವರು ಇಲ್ಲಿ ಏರುಪಾರ್ ಧನ್ಯವಾದಗಳು ಕಬಳಗಾವ ಹೋರಾಟಕ್ಕೆ ಈಗ ಜಿಲ್ಲಾಧಿಕಾರಿ ಅವರು ಹೇಳ್ತಾರಪ್ಪ ಆತರಪ್ಪ ಅಂತಂದ್ರೆ ಎಲ್ಲ ಕೇಳಿರ್ಲ రూపాయి బేడెత్తి అవుతుందో రూపాయ కొడ్లేదు ఈ మహారాష్ట్ర ఇళ్ళ బాగురూరు బయ్ అవుతారు ఐదునూరు రూపాయ బయంతారో అన్న మనవరికి కూడా అదనూ ఉండే రాజ్య ముఖ్యమంత్రి కూడా కివ్యాంగు సూజి అదన అని హిరేన్ హతారు ನೀವೇನು ಹೋರಾಟ ಮಾಡ್ರಿ ಗುರ್ಲಾಪುರ ಮತ್ತು ಎಲ್ಲ ಕೂಡ ಸೈದಾಪುರ ಇನ್ನಿಂದ ತಿಂಗಳ ಹೋರಾಟ ಮಾಡಿದ್ರಿ ನಾನು ನಿರಂತರವಾಗಿ ಪ್ರಯತ್ನ ಮಾಡಿರಿ ಅವರು ಮೊದಲ ಐವತ್ತಿತ್ತು ಆಮೇಲೆ ಇತ್ತು ಆಮೇಲೆ ಇದನ್ನೆಲ್ಲ ಗುದ್ದಾಡಿ ಸರಾಸರಿ ಮೂರ್ ಸಾವಿರದ ಎರಡ್ನೂರ ರೂಪಾಯಿ ನಾನು ಇಲ್ಲಿ ತಂದಿಟ್ಟನು ನಿಮ್ಮೆಲ್ಲರ ಕೇರ್ರಿ ಹುಡುಗಿ ಕೇಳ್ರಿ ನಿಮ್ಮೆಲ್ಲ ಹೋರಾಟ ಅಂದ್ರೆ ಮೂರ್ ಸಾವಿರದ ಎರಡ್ನೂರ ರೂಪಾಯಿ ತಂದಿಟ್ಟತಿ ಇನ್ಗೂ ಕೂಡ ನಿಮಗೆ ಹೆಚ್ಗೆ ನಾವು ಕೊಡ್ಸಬೇಕ ಅಂದ್ರ ನಾನು ನಿಮ್ಮ ಎಲ್ಲಾದ್ರ ಕೂಡ ಹಿಡ್ಯೋದನು ನಾನು ಕೂಡ ಇಲ್ಲಿ ವದಿಕೆ ಮ್ಯಾಲ ಕೂಡ ರೈತರ ಇವತ್ತ್ ನಾ ಬೀದಿ ಒಳಗ್ ಬೇಡ ಅನ್ನುವಂತ ವಿಚಾರಾನ ಹೇಳ್ತಾರ ಆದರೂ ಕೂಡ ಸರ್ ದಯವಿಟ್ಟು ತಮ್ಮಲ್ಲಿ ವಿನಂತಿ ತಾವಂತೂ ಸ್ಪೇಡ್ ಮಾತಾಡತ ಹಾ ಮಾತಾಡಬಾರತ್ತ ರೀ ನನಗ್ ಗೊತ್ತೈತೆ ಅದ್ ಕೇಳ್ರಿ ಅವು ನೋಡಿ ಕೇಳಲ್ಲ ಏಳು ಎಂಟು ವರ್ಷದಿಂದ ನಾವ ಏನೂ ಕೂಡ ಇಂಪ್ರೂವ್ಮೆಂಟ್ ಏನ ಆಯ್ತು ನಾವು ಮುಗಿಸಿನ ಮುಗ್ದಿ ಅವ್ರೇನ್ ಹೇಳ್ತಾರ ಈಗ ಅವ್ರ ಜವಾಬ್ದಾರಿ ಇರ್ತೈತಿ ಕಾರ್ಖಾನೆಗಳು ಕೂಡ ಇವರ ಚಾಲೂ ಮಾಡಿಸಬೇಕು ಬಂದ್ ಮಾಡ್ಬೇಕು ಅಂತ ಆರ್ಡರ್ ಆಡ್ರಿದ್ ಕೂಡ ನೀವೆಲ್ಲ ಒಕ್ಕಟ್ಟಿ ಸರ್ಗಳೇನ ಲಕ್ಷಾಂತರ ಜನ ಸೀರಿ ರಾತ್ರಿ ಒಂಬತ್ತು ಗಂಟೆ ಆಗೈತಿ ಅವ್ರಿಗೆ ಗೊತ್ತಾಗೋದ್ರೀನ್ರೀ ನೀವೆಲ್ಲಾ ಗಟ್ಟಿರತ್ತೇವ ಅವ್ರು ಕೂಡ ಇವತ್ತ ಮೂರ್ ಸಾವಿರದ ಎರಡ್ನೂರ ರೂಪಾಯಿ ಬಂದಾರ ನಮ್ದು ಇದು ಬರ್ಬೇಕಾಗೈತಿ ಹೌದು ಅಂದ್ರೆ ನೀವು ಕೂಡ ತಾಳ್ಮೆ ತಗೋಬೇಕ ಕೇಳ್ರಿ ತಾಳ್ಮೆಯನ್ನು ನಾವು ಕೂಡ ತಗೋಬೇಕು ಜಿಲ್ಲಾಧಿಕಾರಿಯಲ್ಲಿ ಸಾಹೇಬ್ರಲ್ಲಿ ವಿನಂತಿ ಕೇಳ್ರಿ ಕೇಳ್ರೆಸ್ಬೇಕಪ್ಪ ನಮ್ ಕಬ್ಬು ಕೂಡ ಹೋಗ್ಬೇಕಾಗಿತ್ತು ಕಬ್ಬು ಕೂಡ ಕಾರ್ಖಾನೆ ಚಾಲು ಆಗ್ಬೇಕಾಗಿತ್ ಬೆಲೆನೂ ನಿಗದಿ ಆಗ್ಬೇಕಾಗಿತ್ತು ಎರಡು ಕೂಡ ಪಾತ್ರದ ಯಾಕಂದ್ರೆ ಇನ್ನೊಂದು ಎಂಟು ದಿನ ಓದ್ಬಾ ಅಂದ್ರೆ ಮತ್ತೆ ನೀವೇ ಚಾಲೋ ಮಾಡಿರತ್ರಿ ಹೋರಾಟ ಮಾಡುವಂತ ಸಂದರ್ಭ ಆಗಬಾರ್ದು ಅದಕ್ಕಾಗಿ ಜಿಲ್ಲಾಧಿಕಾರಿ ಅವರಲ್ಲಿ ವಿನಂತಿ ಮಾಡ್ತೀವಿ ತಾವ ಇಷ್ಟೆಲ್ಲಾ ಪ್ರಯತ್ನ ಮಾಡಿ ನಮ್ಮೆಲ್ಲರ ಸಹಕಾರ ಮೇರೆಗೆ ತಾವೆಲ್ಲ ಪ್ರಯತ್ನ ಮಾಡಿ ಹಗಲಿ ರಾತ್ರಿ ಕೂಡ ಆರಾಮರ್ದರು ಕಾರ್ಖಾನೆ ಮಾಲೀಕ ನೂರಾರು ಸಲ ಮಾತಾಡಿ ಒಂದು ನಾವು ನಾವು ಬೇಡಿಕೆ ಅದಕ್ಕೆ ನೀವು ಫಿಫ್ಟಿ ಪರ್ಸೆಂಟ್ ತಗೊಂಬಂದಿರಿ ಇನ್ನ ಕೂಡ ಪರ್ಸೆಂಟ್ ನಮ್ಗೆ ಅವಶ್ಯಕತೆ ಐತೆ ಯಾಕೆ ಅವಶ್ಯಕತೆ ಐತೆಂದ್ರ ಅವ್ರಿಗೆ ಏಳೆಂಟು ವರ್ಷದಿಂದ ಒಟ್ಟು ರೊಕ್ಕ ಕೊಟ್ಟಿಲ್ಲ ನಮ್ಗ ಅವರ ವರ್ಷ ಬರೇ ನೂರ ಐವತ್ತ ಕೊಟ್ಕೋತ ಬಂದ್ರೆ ಕೂಡ ಇವತ್ತ ಲಕ್ಷಾಂತರ ಜನ ಇಲ್ಲಿ ಕಬ್ಬು ಬೆಳೆಗಾರ ಕಟ್ಟಾಗದಿಲ್ಲ ಇವತ್ತ ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಕಬ್ಬು ಯಾರು ಬೆಳೆದ್ ಇಡೀ ಜಿಲ್ಲಾದ್ರೆ ಎಲ್ಲರೂ ಕೂಡ ಒಬ್ಬರು ಬಿಡದೆ ಇಲ್ಲಿ ತೀರ್ಮಾನ ಇಡೀ ನಮ್ಮ ಹದಿನಾಲ್ಕು ಜಿಲ್ಲೆ ಬಾಗಲಕೋಟೆ ಎಲ್ಲಾ ಲೀಡರ್ ಕೂಡ ಇವತ್ತಿಲ್ಲಿ ಏನ್ ಆಗ್ತೈತಿ ಅನ್ನೋದು ಇಡೀ ಕರ್ನಾಟಕದ ಜನ ಕಬ್ಬು ಬೆಳೆಗಾರ ನೋಡುತ್ತಾರೆ ಯಾಕಂದ್ರೆ ನಾವು ಹಾನಿ ಆಗಿದ್ವಿ ಸರ್ ಕಬ್ ಏನಾಗೈತಿ ಕಬ್ ಬಿಟ್ರೆ ಬೇರೆ ಬೆಳೆದೇ ಇಲ್ಲ ನೈಂಟಿ ಪರ್ಸೆಂಟ್ ಹೌದಲ್ರ ಬೇರೆ ಬೆಳೆದಿಲ್ಲ ಅನ್ನೋಂದ್ರೆ ಇವತ್ತೆಲ್ಲರೂ ಕೂಡ ಒಕ್ಕಟ್ಟಾಗಿದ್ರು ಎಂದೂ ಕೂಡ ಇತಿಹಾಸದಾಗ ಕಬ್ಬು ಒಕ್ಕಟ್ಟಾಗಿಲ್ರಿ ಪಕ್ಷಾತೀತವಾಗಿ ಯಾವ್ದೋ ಪಕ್ಷದಾಗಿದ್ರು ಕಬ್ಬಿನಾಗ ಬಂದ್ರ ನಮ್ಮ ಭವತ್ತೀವಿ ನಮ್ಮ ಕುಟುಂಬ ನಡೀತಾ ಇವತ್ತೀವಿ ನಾವು ಕೂಡ ಸೇರಿದಿವಿ ದಯವಿಟ್ಟು ನಮ್ದೇನ ಮೂರ್ ಸಾವಿರದ ನಮ್ದು ಐದ್ನೂರು ಬೇಡಿಕೆ ಐತಿ ಒತ್ತಾಯಿ ಕೂಡ ಐತಿ ಈಗ ನಾವು ಮಹಾರಾಷ್ಟ್ರಕ್ಕ ಈಗಾಗಲೇ ಮೂರ್ ಸಾವಿರದ ನಾಲ್ಕನೂರು ರೂಪಾಯಿ ಹತ್ತು ರೂಪಾಯಿ ದಂ ಕಪ್ಪ ಕೂಡ ಹೋಗ್ತಾ ಇದೆ ದಯವಿಟ್ಟು ಕಾರ್ಖಾನೆಯವ್ರಿಗೆ ಅವ್ರಿಗೆ ಇನ್ನಟ್ಟು ಕೂಡ ಒತ್ತಾಯ ಮಾಡ್ರಿ ಯಾಕಂದ್ರೆ ಅವರೆಲ್ಲ ಪ್ರಬಲದರ್ರಿ ದಯವಿಟ್ಟು ಅವ್ರು ಯಾರು ಕೂಡ ಬಡ್ರಿಲ್ಲ ಅವ್ರು ಐದಾರು ವರ್ಷದಿಂದ ಏನ್ ಬೇಕಾದ್ರೆ ಮಾಡಿದಾರೆ ನಾವು ಕೇಳೋ ಶುಭಾಶನು ಅವ್ರನ್ನ ಕೇಳ ಅವ್ರು ಮಾತಾಡ್ಸಿಲ್ಲ ಹೋಗುವ ತಕ್ಕ ಹಿಂದ್ ಕೊಟ್ಟರು ಕೊಟ್ಟಾರ ನಾ ಕೊಟ್ಟಾರ ಬಿಟ್ಟು ಸರ್ ಅದಕ್ಕಾಗಿ ದಯವಿಟ್ಟು ಅವರಿಗೆ ಇನ್ನಟ್ಟ ತಾವು ಒತ್ತಾಯ ಮಾಡಿ ನಮಗೆ ಮೂರು ಸಾವಿರದ ನಾಲ್ಕನೂರವರೆ ನಾವು ನಕ್ಕಿ ಘೋಷಣೆ ಮಾಡ್ಬೇಕಂತೇಳಿ ಬೇದಿಕೆ ಪರ್ ಪರವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ ತಡಿತನ ತಡಿತ ಈಗ ಒಂದ್ ಸೆಕೆಂಡ್ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ನಾವು ಎಂಟು ಹತ್ತು ವರ್ಷ ಹೋರಾಟದ ವೇದಿಕೆಗೆ ಬಂದಾನಂದ ಪ್ರತಿಯೊಂದು ಯಾವುದೇ ಆಗಲಿ ಜಿಲ್ಲಾಧಿಕಾರಿಗಳು ಎಸ್ ಬಹಳ ಸಹಕಾರ ಕೊಟ್ಟಾರ ನಾನು ಜಿಲ್ಲಾಧಿಕಾರಿಗಳು ವಿನಂತಿ ಹೇಳ್ರಿ ಕೇಳ್ರಿ ನಾವು ಮೂರ್ ಸಾವಿರ ಇದ್ರು ಕೇಳಿ ಜಿಲ್ಲಾಧಿಕಾರಿಗಳು ನಮ್ಮ ಕರೆಗೆ ಸ್ಪಂದನೆ ಕೊಟ್ಟು ಬಂದ ಮೂರ್ ಸಾವಿರ ಎರಡ್ ನೂರ್ ಅಂತ ಅವ್ರು ಹೇಳಿ ಕೊಟ್ಟಾರ ಈಗ ಇನ್ನೂ ಪ್ರಯತ್ನ ಮಾಡ್ಲಿಕ್ಕೆ ಅಂತ ಹೇಳಕ್ತಾರೆ ನಾವೇನಂತೀವಿ ಈ ಹೋರಾಟ ಸರ್ ಬೈಟ್ ತಪ್ಪು ತೊಳ್ಕೊಬೇಡ್ರಿ ಹೋರಾಟ ಕಂಟಿನ್ಯೂ ಇರ್ತದ ನಿಮ್ಮ ಜೊತೆ ನಾವು ಸ್ಪಂದನೆ ಮಾಡ್ತೀವಿ ನಾವು ನಾಳೆ ದಿನ ಸಾಯಂಕಾಲ ಮಟ್ಟ ಇಲ್ಲೇ ಇರ್ತೀವಿ ನೀವು ಏನು ಪ್ರಯತ್ನ ಮಾಡ್ತೀರಿ ಮಾಡ್ರಿ ನಾವು ಐದು ಮೂರು ಕೇಳುವಲ್ಲ ಇದ ಸಾರ್ವಜನಿಕ ಸಭೆ ನಾವು ಒಂದ್ ಸ್ವಲ್ಪ ಇರ್ತೀವಿ ಇನ್ನೊಂದು ಸ್ವಲ್ಪ ನ್ಯಾಯ ತಗೊಂಡ್ಬರಿ ನೋಡಿ ಹೊಂದಾಣಿಕೆ ಮಾಡಿ ಇಲ್ಲೇ ಸಭಾಧಾರ ಮುಗಿಸ್ಬಿಡೋಣ ಸಾರ್ವಜನಿಕ ನೀವು ಜಿಲ್ಲಾಧಿಕಾರಿಗಳ ಗಟ್ಟೆದರು ಅವರು ಪ್ರಯತ್ನ ಮಾಡಿದ್ರೆ ಮುಗಿತದ ನಾನು ಅಲ್ಲಿ ಕೂಡ ಕಮಿಷನರ್ ಆಫೀಸ್ ಮಾತಾಡಿವಿ ನಾವು ಹೋರಾಟ ನಿರಂತರ ಮಾಡ್ತೀವಿ ಸರ್ ಅಂದ್ರೆ ಬಹಳ ವರ್ಷ ನಂತರ ಒಂದು ಶಕ್ತಿ ತಯಾರಾಗ್ಯದ ಇದಕ್ಕೊಂದು ಗಟ್ಟಿ ಬೆಲೆ ತಗೋಬೇಕಂತ ನಮ್ ನ್ಯಾಯತ್ವದಂತ ಬೇಡಿಕೆ ಐತಿ ನೀವು ನಾಳೆ ಒಂದಿನ ಸಮಯ ತಗೋರಿ ನಾವು ನಿರಂತರ ಹೋರಾಟ ನಾಳೆ ಸಾಯಂಕಾಲ ಮಟ್ಟ ಏನು ಪ್ರಯತ್ನ ಮಾಡ್ತೀರಿ ಮಾಡ್ರಿ ನಾವೊಂದ್ ಸ್ವಲ್ಪ ತಿಳಿಗ್ ಬರ್ತೇವೆ ಅದೊಂದು ಸ್ವಲ್ಪ ನಾಗ ಬರ್ಲಿ ನೋಡಿ ಇಲ್ಲೇ ಗುರ್ಲಾಪುರ ಕ್ರಾಸ್ ಒಳಗ ಎಲ್ಲಾರು ಎಲ್ಲರ ಈಗ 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 ಯಜಮಾನ್ರಲ್ಲಿ ಶಶಿಕಾಂತ್ ಗುರುಜಿ ರವ್ರ ಮೇಲೆ ನನಗೆ ವಿಪರೀತ ಪ್ರೀತಿ ಇದೆ ಏನಿದೆ ವಿಪರೀತ ಪ್ರೀತಿ ಇದೆ ಆದರೆ ಇವತ್ತು ರೈತರು ಬೀದಿ ಮೇಲೆ ಇರಬಾರ್ದಂತ ನಿಮಗೆ ಮನವಿ ಯಾಕೆ ಅಂದ್ರೆ ನಾನು ಇಲ್ಲಿ ಮಠ ಕೇಳ್ರಿ ಪ್ಲೀಸ್ ದಯವಿಟ್ಟು ಕೇಳ್ಕೊಂಡು ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ ಸ್ವಲ್ಪ ತಾಳ್ಮೆ ಇದ್ದೀವಿ ಇಲ್ಲಿ ಮಠ ನಾನು ನಿಮ್ಮ ಪರವಾಗಿ ಕೆಲಸ ಮಾಡಲಿಲ್ಲ ಅಂತ ನೀವು ಹೇಳ್ಬೋದು ಆವಾಗ ನೀವು ಹೇಳಿದ್ರಂದ್ರೆ ಈ ಮಾತಿಗೆ ಅರ್ಥ ಬರುತ್ತೆ ಇಲ್ಲಿ ಮಠ ಬರೇ ಹಿಂದಿನ ಐದು ದಿನದಿಂದ ಅಲ್ಲ ಐದು ವರ್ಷಗಳಿಂದ ನಿಮ್ಮ ಕೆಲಸ ಮಾಡ್ತಾಡು ಬಂದಿಲ್ಲ ನಿಮ್ಮ ಅಲ್ಲಿ ನನ್ನ ಫೋಟೋ ಬಿಡ್ತಿರಲ್ವಾ ನಮ್ಮ ಜಿಲ್ಲಾಧಿಕಾರಿ ಅಂತ ಅದು ಯಾಕೆ ಬಿಡ್ತೀರಾ ನಿಮಗೋಸ್ಕರ ನಾವು ಕೆಲಸ ಮಾಡಿದ್ದೀವಿ ಅಂತ ಬಿಡ್ತೀರಲ್ವಾ ಆ ಒಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದ್ದಾಗ ಈ ಏನು ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಗುರುಜಿ ನೀವು ಒಂದು ಪಾಯಿಂಟ್ ಎಷ್ಟು ಅಂತ ಹೇಳಿ ಅಷ್ಟು ಮಾಡಿಸ್ಕೊಡ್ತೀನಿ ಆದ್ರೆ ಇವತ್ತು ಅವ್ರು ಬೇಡ कर्नाटक <स्थाथ> <तरुणात> राज्य संगती बिर्लापुर <स्थाथ> प्रास्त गला आता शांत रि